ನಮಸ್ತೆ, Nava Karnataka TVಗೆ ಸ್ವಾಗತ. Nava Karnataka TV, ಜನಪರ, ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗುಬ್ಬಿ ತಾಲೂಕಿನಲ್ಲಿ ಸುಮಾರು 33 ಉಪಕೇಂದ್ರವನ್ನ ತೆರೆದು ಗ್ರಾಮೀಣ ಭಾಗದ ರೈತರಿಗೆ ಅನುಕೂಲವಾಗಿದೆ ಅಂತ ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಹೇಳಿದ್ದಾರೆ. ಗುಬ್ಬಿ ತಾಲೂಕಿನ ಲಿಂಗಮ್ಮನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ಹಾಲು ಶೇಖರಣಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಫೆಬ್ರವರಿ 21ರಿಂದ ಹಾಲು ಉತ್ಪಾದಕರಿಗೆ ₹1 ಪ್ರೋತ್ಸಾಹ ಧನವನ್ನು ನೀಡುತ್ತೀವಿ. ಈ ಯೋಜನೆ ಕೆಲವು ತಿಂಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ ಎಂದಿದ್ದಾರೆ. ನಾನು ಚುನಾವಣೆಯಲ್ಲಿ ಗೆದ್ದ ಮೇಲೆ ಸಾಕಷ್ಟು ಡೈರಿಗಳನ್ನು ಪ್ರಾರಂಭ ಮಾಡಲಾಗ್ತಾ ಇದೆ. ಗ್ರಾಮೀಣ ಭಾಗದ ರೈತರಿಗೆ ಸರ್ಕಾರದಿಂದ ಬರುವ ಸೌಲಭ್ಯವನ್ನು ತಲುಪಿಸಲಾಗ್ತಾ ಇದೆ. ಹಾಲು ಹಾಕುವ ರೈತರು ಮರಣ ಹೊಂದಿದ್ದಾರೆ, 50,000 ಹಣ ನೀಡಲಾಗುತ್ತೆ. ಹಸು ಮರಣ ಹೊಂದಿದ್ದರೆ 70,000 ಹಣವನ್ನು ನೀಡುತ್ತೀವಿ. ರೈತರ ಬಣವೆ ಸುಟ್ಟು ಹೋದರೆ 10,000 ಹಣ ನೀಡುತ್ತೇವೆ. ರೈತರ ವಿದ್ಯಾಭ್ಯಾಸಕ್ಕೆ ಅನುದಾನವನ್ನ ಕೊಡುತ್ತೇವೆ ಎಂದಿದ್ದಾರೆ.
ಗಮನ ಕೊಡೋಕೆ ಮತ್ತು ಪ್ರೋತ್ಸಾಹ ಕೊಡೋಕ್ಕೋಸ್ಕರ ಈ ಕಾನ್ಸೆಪ್ಟ್ ನ ನಮ್ಮ ಒಕ್ಕೂಟದಿಂದ ತಂದಿರೋದು. ನಮ್ಮ ಹೆಣ್ಮಕ್ಳು, ನಮ್ಮ PUC ಆದ್ಮೇಲೆ ನಮ್ಮ ರೈತರ ಹೆಣ್ಮಕ್ಳು ಹೆಚ್ಚು ಅಂಕಗಳನ್ನ ತಗೊಂಡಿರೋರಿಗೆ, ಅವ್ರಿಗೆ ಡಿಗ್ರಿ ಓದೋವರೆಗೂ ಅವ್ರಿಗೆ ಫ್ರೀ ಹಾಸ್ಟೆಲ್ ಕೊಡ್ತಾ ಇದ್ವಿ ನಾವು. ನಮ್ಮ ಒಕ್ಕೂಟದಿಂದ ಆ ಕಾನ್ಸೆಪ್ಟ್ ಇದೆ. ಅದು ಬೇರೆ ಯಾವುದೇ ಪ್ರೈವೇಟ್ ಡೈರಿಯಿಂದ ಆ ಬೆನಿಫಿಟ್ ಎಲ್ಲ ಸಿಗಲ್ಲ. ಜೊತೆಗೆ ನಮ್ಮಲ್ಲಿ ಇದು ಮೇವು ಕತ್ತರಿಸೋ ಯಂತ್ರಗಳನ್ನ ಮತ್ತು ಹಾಲು ಕರೆಯುವ ಯಂತ್ರಗಳನ್ನ ಮತ್ತು ಮ್ಯಾಟ್ಗಳನ್ನ ಕೊಟ್ಟಿದ್ದೀವಿ. ಸಾಕೋರು 10 ಹಸು ಸಾಕಿ, 10 ಹಸು ಸಾಕೋರು 100 ಹಸು ಸಾಕಿ ಅನ್ನೋ ಒಂದು ಇದನ್ನ ಇಟ್ಕೊಂಡು ನಾವು ರೈತರಿಗೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ 50% ಸಬ್ಸಿಡಿ ದರದಲ್ಲಿ ನಾವು ಕೊಡ್ತಾ ಇದ್ದೀವಿ. ಇದೆಲ್ಲ ರೈತರುಗಳಿಗೆ ಇದುವರೆಗೂ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ. ನಾವೆಲ್ಲ ಕಾರ್ಯಕ್ರಮಗಳನ್ನ ಮಾಡಿ ಎಲ್ಲರಿಗೂ ಪ್ರಚಾರ ಮಾಡಿ ಗುಣಮಟ್ಟದ ಯಂತ್ರಗಳನ್ನ ನಾವು ಪೂರೈಸಿದ್ದೀವಿ. ಇದರಿಂದ ಬಹಳ ಹಾಲು ಬರ್ತಿತ್ತು. ನಮ್ಗೀಗ 1,27,000 ಹಾಲು ಬರ್ತಾ ಇದೆ. ಏನಕ್ಕೆ ಅಂದ್ರೆ ನಾವು ಈ ತರ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿ ಎಲ್ಲರಿಗೂ ಸಬ್ಸಿಡಿ ದರದಲ್ಲಿ ಕೊಟ್ಟು, ಈಗ ಚೇತು ಈಗಾಗಲೇ 10 ಹಸುನು 20 ಹಸುನು ಸಾಕಬೇಕು, ಸಾಕಿದೆ 10 ಹಸು ಸಾಕು. ನಮ್ಮ ಸಣ್ಣ ರಂಗಣ್ಣವರು ಈಗ ತೆಂಗಿನ ನಾರಿನ ಇದರಲ್ಲಿ ಡೈರೆಕ್ಟರ್ ಆದ್ರು ಇತ್ತೀಚೆಗೆ, ಸಾರಿ ಅವ್ರಿಗೆ ನಾನು ಹೇಳಿಲ್ಲ. ಅವರು ಸಹಿತ ಈಗ ಅವರು ಜಾಸ್ತಿ ತುಟ್ಟಿ ಆಗೋದು ಬೇಡ. ಅದು ಕೆಲವು ತಿಂಗಳಿಗೆ ಮಾತ್ರ ಇರುತ್ತದು, ಒಂದು 2 ತಿಂಗಳು 3 ತಿಂಗಳು ಆ ತರ ಇರುತ್ತೆ. ₹1 ಹಣವನ್ನ ಜಾಸ್ತಿ ಮಾಡ್ತಾ ಇದೀವಿ. ಆಮೇಲೆ ನಾವು ಯಶಸ್ವಿನಿನ ಮಾಡಿಸ್ತಾ ಇದೀವಿ. ಮೊನ್ನೆ ಒಂದು ಊರಿಗೆ ಹೋದೆ, ನಾರ್ನಳ್ಳಿ ಅನ್ನೋ ಊರಿಗೆ ಹೋದೆ. ಅಲ್ಲಿ ಯಶಸ್ವಿನಿ ಅವ್ರು ಯಾರಿಗೂ ಮಾಡಿಸಿರ್ಲಿಲ್ಲ.
ಅವರು ಒಂದು ಹೆಣ್ಮಕ್ಳು ಪಾಪ ತುಂಬಾ ಬಂದು ಗೋಳಾಡ್ತಾ ಇದ್ರು. ಯಾಕೆಂದ್ರೆ ಸೆಪರೇಟ್ ಮಾಡುವಂಥದ್ದು ಮಾಡಲೇಬೇಕು. ಯಶಸ್ವಿನಿ ಮಾಡಿಸಿದ್ರೆ ರೈತರುಗಳಿಗೆ ಈ ಜನರಲ್ಗೆಲ್ಲ 500 ರೂಪಾಯಿ ಕಟ್ಟಬೇಕು ವರ್ಷಕ್ಕೆ, ಮನೆ 4 ಜನ ಸದಸ್ಯರಿದ್ರೆ. ಅದಕ್ಕಿಂತ ಜಾಸ್ತಿ ಇದ್ರೆ 100 ರೂಪಾಯಿ ಹೆಚ್ಚಿಗೆ ಮಾಡ್ಕೊಂಡು ಹೋಗುವಂಥದ್ದು. SC ಮತ್ತು ST ಅವ್ರಿಗೆ ಪೂರ್ತಿ ಫ್ರೀ, ಸರ್ಕಾರ ನಿಮಗೆ ಫ್ರೀ ಕೊಟ್ಟಿದೆ. 5 ಲಕ್ಷ ರೂಪಾಯಿವರೆಗೂ ನಿಮಗೆ ಆಪರೇಷನ್ ಅದು ಇದು ಆದ್ರೆ 5 ಲಕ್ಷ ರೂಪಾಯಿವರೆಗೂ ಸರ್ಕಾರನೇ ಎಲ್ಲವನ್ನು ಭರಿಸುತ್ತೆ. ರೈತರಿಗೆ ಇದನ್ನ ಎಲ್ಲ ರೈತರಿಗೆ ಗೊತ್ತಿರಬೇಕು, ಯಶಸ್ವಿನ ಕಂಪಲ್ಸರಿ ಮಾಡಿಸ್ಲೇಬೇಕು. ಮಾಡಿಲ್ಲ ಅಂದ್ರೆ 500 ರೂಪಾಯಿಗೋಸ್ಕರ 5 ಲಕ್ಷನ ಕೊಡೋದು ಬೇಡ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಗಮನದಲ್ಲಿಟ್ಕೊಳ್ಳಿ. ಯಾರು ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತ್ಕೋಬೇಕು ಅಂತ ಇದ್ದಾರ, ನೀವು ಯಾರು ಹುಡುಗರು ಯುವಕರಿದ್ದೀರಾ, ಅವರೆಲ್ಲ ಇದನ್ನ ಮನೆ ಮನೆಗೆ ಹೋಗಿ ಇದನ್ನ ಯಶಸ್ವಿನಿಯನ್ನ ಮಾಡಿಸಿ.
ಶಾಸಕ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ಗ್ರಾಮೀಣ ಭಾಗದ ರೈತರು ಹಸುಗಳನ್ನ ಕಟ್ಟಿಕೊಂಡು ಆರ್ಥಿಕವಾಗಿ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಡಬೇಕು. ಪ್ರತಿ ಹಳ್ಳಿಯಲ್ಲಿ ಡೈರಿಗಳನ್ನ ಮಾಡಿಕೊಡುವ ಕೆಲಸವನ್ನ ಮಾಡಿಕೊಡಲಾಗುತ್ತೆ. ರೈತರು ಡೈರಿಗಳಿಗೆ ಹೆಚ್ಚು ಹಾಲನ್ನ ಹಾಕೋದ್ರ ಮೂಲಕ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಡಬೇಕು ಎಂದಿದ್ದಾರೆ. ಸಿಎಫ್ಆರ್ ಫಂಡ್ನಲ್ಲಿ ಸುಮಾರು 1350 ಹಸುಗಳನ್ನ ಕೊಡಿಸುತ್ತೇನೆ. ಸುಮಾರು 43 ಕೌ ಲಿಫ್ಟ್ಗಳನ್ನ ಕೊಡಿಸಲಾಗುತ್ತೆ. ರೈತರು ಗುಣಮಟ್ಟದ ಹಾಲನ್ನ ಹಾಕೋದ್ರ ಮೂಲಕ ಪ್ರೋತ್ಸಾಹ ಧನವನ್ನ ಪಡೆದುಕೊಳ್ಳಬೇಕು ಎಂದಿದ್ದಾರೆ.
ಮಾಡೋದ್ರಲ್ಲಿ ಈ ಡೈರಿ ಉದ್ಯಮ ಅತ್ಯಂತ ಪರಿಣಾಮಕಾರಿಯಾಗಿ ಜನರ ಆರ್ಥಿಕ ಬದುಕನ್ನ ಸರಿದಾರಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ ಅಂತ ನಾನು ಇತ್ತೀಚಿನ ದಿನಗಳಲ್ಲಿ ಈ ಡೈರಿಗೆ ಇನ್ವಾಲ್ವ್ಮೆಂಟ್ ಆದ್ಮೇಲೆ ನನಗೆ ಗೊತ್ತಾಗಿರ್ತಕ್ಕಂಥದ್ದು. ನಮ್ಮಲ್ಲಿ ಸುಮಾರು 32, 16, 32 ಅಲ್ವಾ ಹೊಸ ಅಲ್ಲ, ಈಗ ಶುರು ಮಾಡಿದ್ರು 7 ಡೈರಿಗಳನ್ನ ಪ್ರಾರಂಭ ಮಾಡಿದ್ವಿ, ಉಪಕೇಂದ್ರಗಳು ಸೇರಿ. ಆದ್ರೆ ನಾನು ಅನ್ಕೊಂಡಿದ್ದೆ, ಈಗ ಸಣ್ಣ ಊರಲ್ಲಿ ಡೈರಿ ಇರಲಿಲ್ಲ, ಎಷ್ಟು ಬರುತ್ತೆ ಹಾಲು ಈಗ ಹೆಂಗೆ ಅಂತ ಅನ್ಕೊಂಡಿದ್ದೆ, ಡೈರಿ ಮಾಡ್ತಾವಲ್ಲ ಅಂತ. ಅವಾಗ ಈಗ 650 700 ಲೀಟರ್ ಒಂದ್ ಟೈಮ್ಗೆ ಹಾಲು ಹಾಕ್ತಾರೆ ಅಂದ್ರೆ ಎಷ್ಟು ಜನ ಆ ಕಸುಬಿನ ತಮ್ಮನ್ನ ತೊಡಗಿಸ್ಕೊಂಡ್ರು, ಮತ್ತೆ ಎಷ್ಟು ಜನ ವ್ಯಕ್ತಿಗತವಾಗಿ ಆದಾಯ ಗಳಿಸ್ಕೊಂಡ್ರು, ಮತ್ತೆ ಎಷ್ಟು ಕುಟುಂಬಗಳು ಆರ್ಥಿಕವಾಗಿ ಸದೃಢ ಆಗಲಿಕ್ಕೆ ಇದು ಒಂದು ಆಧಾರವಾಗಿ ಆಯ್ತು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದಾಗ ಸಣ್ಣಿನೇ ಹೇಳ್ತಾರೆ, ಅಣ್ಣ 15 ದಿವಸಕ್ಕೆ 1 ಲಕ್ಷ ಬರುತ್ತೆ ನನಗೆ ಅಂತ ಹೇಳ್ಬಿಟ್ಟು. ಖರ್ಚು ಎಷ್ಟಾಗುತ್ತೋ ಏನಾಗುತ್ತೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಹೆಣ್ಮಕ್ಳು ಕಣ್ಣೀರು ಕೈ ಚಾಚೋದು ದುಡ್ಡಿಗೆ ಇವೆಲ್ಲ ನಿಂತೋಗ್ಬಿಡುತ್ತಾ, ಒಂದು ಹಸು ಸಾಕಿಬಿಟ್ರೆ ಅವ್ರ ಜೀವನ ಅವರೇ ರೂಪಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಇದು ನಿಮ್ಗೆಲ್ಲ ಆಧಾರ ಅಂತ ಹೇಳ್ಬಿಟ್ಟು ನಾವೆಲ್ಲ ಭಾವಿಸ್ಬೇಕಾಗುತ್ತೆ. ನನಗೆ ಅನ್ಸುತ್ತೆ. ನಾವು ನಮ್ಮ ಬಾರ್ಡರ್ ಗ್ರಾಮ ಶಿವರಾಂಪುರದಲ್ಲಿ ಮೊನ್ನೆ ಒಂದು ಓಪನ್ ಮಾಡಿಸಿದ್ರು. ಅಲ್ಲಿ ಏನಾಗುತ್ತೆ, ಅಲ್ಲಿ ಇರೋರೆಲ್ಲ ಒಂಥರ ಹೈಫೈ ಜನ, ಇವರೇ ಹಸು ಸಾಕ್ತಾರ, ಇವ್ರು ಏನಾದ್ರು ಉದ್ಯಮ ಮಾಡ್ತಾರ ಅಂತ ನಾನು ಅನ್ಕೊಳ್ತಿದ್ದೆ. ಆದ್ರೆ ಇವಾಗ 300 ಲೀಟರ್ ಒಂದು ಹೊತ್ತಿಗೆ ಒಂದು ಟೈಮ್ಗೆ ಹಾಲು ಬರ್ತಾ ಇದೆ. ಹಂಗಂದ್ರೆ ಅದೆಲ್ಲ ಎಲ್ಲಿ ಹೋಗ್ತಿತ್ತು? ಹೊಸದಾಗಿ ಪ್ರಾರಂಭ ಮಾಡ್ತಾರೆ, ಹೊಸದಾಗಿ ಈ ಉದ್ಯಮದಲ್ಲಿ ತೊಡಗಿಸ್ಕೊಂತಾರೆ. ಎಲ್ಲೋ ಒಂದ್ ಕಡೆ ಅವ್ರ ಆರ್ಥಿಕ ಬದುಕು ಸರಿಯಾಗ್ಲಿಕ್ಕೆ ಬಹುಶಃ ಈ ಡೈರಿ ಉದ್ಯಮ ಅವರಿಗೆ ಶಕ್ತಿಯಾಗಿ ನಿಂತ್ಕೊಂಡಿದೆ. ಅದಕ್ಕೆ ನೀವೆಲ್ಲರೂ ಈ ಒಂದು ಕಸುಬಿನಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ಮಾಡಿ. ಯಾವುದೇ ಆಗಲಿ ನಾವು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ನಮಗೆ ಅದರಿಂದ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಾನು ಹಸು ಸಾಕಿದ್ದೆ, SLC ಅಲ್ಲ ಡಿಗ್ರಿ ಮಾಡಿ ಬಂದ್ಮೇಲೆ 5 ಹಸು ಸಾಕಿದ್ದೆ. 5 ಅಂತ ಸಾಕಾಣಿಕೆಯನ್ನ ಜನ ಮಾಡ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಉಪಕ್ರಮ.
ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಚೇತನ್, ಉಪಾಧ್ಯಕ್ಷ ಅಬು ಸಾಲೆಹ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ವೆಂಕಟೇಶ್, ತೆಂಗುನಾರು ಮಹಾಮಂಡಳಿ ನಿರ್ದೇಶಕ ಸಣ್ಣರಂಗಯ್ಯ, ಕಾರ್ಯದರ್ಶಿ ಉಮೇಶ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.